ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. I Maski News channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಎಸ್ ವೀಕ್ಷಕರೇ, ಇವತ್ತು ಮಸ್ಕಿ ಪಟ್ಟಣದಲ್ಲಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದಲ್ಲಿ ನಾವಿದೀವಿ. ಇವತ್ತೊಂದು ಶಾಂತಿ ಯಾತ್ರೆಯನ್ನ ಕೈಗೊಂಡಿದ್ದಾರೆ. ಮಸ್ಕಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಒಂದು ಶಾಂತಿ ಯಾತ್ರೆಯನ್ನ ಕೈಗೊಂಡಿದ್ದಾರೆ. ನಮ್ಮ ಜೊತೆಲಿ ಅಕ್ಕಂದಿರೋದ್ರೆ ಮಾತಾಡ್ಸೋಣ, ಏನೆಲ್ಲ ಹೇಳ್ತಾರೆ, ಸೊ ಕೇಳೋಣ ಬನ್ನಿ.
ಆತ್ಮೀಯ ಸಹೋದರ ಸಹೋದರಿಯರೇ, ಈ ಜಗತ್ತಿಗೆ ಶಾಂತಿಯ ಅವಶ್ಯಕತೆ ಇದ್ದೇ ಇದೆ. ಕಲಿಯುಗದ ಗೊಂದಲದ ಜಗತ್ತಿನಲ್ಲಿ ಪ್ರತಿಯೊಬ್ಬ ಮನುಷ್ಯ ಸಂಪಾದನೆ ಹಿಂದೆ ತಮ್ಮ ಎಲ್ಲ ಆರೋಗ್ಯವನ್ನು ಕಳ್ಕೊಳ್ತಾ ಇದ್ದಾರೆ, ತನ್ನ ಸಾಂಸಾರಿಕ ಜೀವನದಲ್ಲಿ ಶಾಂತಿಯನ್ನು ಕಳ್ಕೊಳ್ತಾ ಇದ್ದಾರೆ. ಆದ ಕಾರಣ ಶಿವ ಸಂದೇಶ ಹೇಳುವುದಿಷ್ಟೇ, ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ನಡೆಯುವ ಈ ಸಹಜ ರಾಜಯೋಗ ಶಿಕ್ಷಣದಿಂದ ನಾವು ಮತ್ತೆ ಪುನಃ ನಮ್ಮ ಸ್ವಸ್ಥಿತಿಯನ್ನು ಅಭ್ಯಾಸ ಮಾಡಬಹುದು. ಪರಮಾತ್ಮನ ಸ್ಮೃತಿಯಿಂದ, ಭಗವಂತನ ದಿವ್ಯ ಜ್ಞಾನದಿಂದ ಶಕ್ತಿ ಪ್ರದಾನ ಮಾಡಿಕೊಂಡು ನಾವೆಲ್ಲ ನಮ್ಮ ಜೀವನದಲ್ಲಿ ಸುಖ ಶಾಂತಿಯ ನೆಮ್ಮದಿಯನ್ನು ಪಡ್ಕೊಳ್ಬಹುದು. ಈಶ್ವರೀಯ ವಿಶ್ವವಿದ್ಯಾಲಯ ಒಂದು ನೈತಿಕ ಆಧ್ಯಾತ್ಮಿಕ ಶಿಕ್ಷಣ ಕೇಂದ್ರವಾಗಿದೆ. ಜಗತ್ತಿಗೆ ಯಾವ ಜಾತಿ ಧರ್ಮ ಮತವಿಲ್ಲದೆ ಏಕೈಕ ಶಿಕ್ಷಣ ನೀಡುವಂತಹ ಮಹಾನ್ ಸಂಸ್ಥೆಯಾಗಿದೆ. ನಮ್ಮ ಭಾರತದಲ್ಲಿ 9,000 ಶಾಖೆಗಳನ್ನು ಹೊಂದಿ 45,000 ಬ್ರಹ್ಮಕುಮಾರ ಕುಮಾರಿಯರು ಸಮರ್ಪಿತರಾಗಿ ಈ ಯಜ್ಞವನ್ನು ಸಂಭಾಲನೆ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಜಿಲ್ಲಾ ಮಟ್ಟದಲ್ಲಿ, ತಾಲೂಕಾ ಮಟ್ಟದಲ್ಲಿ ಹಾಗೂ ಮತ್ತು ಹೋಬಳಿ ಮಟ್ಟದಲ್ಲಿ ತನ್ನ ಸ್ವಂತ ಸೇವಾ ಕೇಂದ್ರಗಳನ್ನ ಹೊಂದಿ ಅಲ್ಲಿ ಬರುವಂತಹ ಸಹೋದರ ಸಹೋದರಿಯರೆಲ್ಲ ಗೃಹಸ್ಥದಲ್ಲಿರೋರೆ, ಅವರೆಲ್ಲರಿಗೂ ಜೀವನದಲ್ಲಿ ಸುಖ ಶಾಂತಿ ಪಡೆಯುವ ಮಾರ್ಗವನ್ನು ತಿಳಿಸ್ಕೊಡ್ಲಿಕ್ಕೆ ಇವತ್ತು ಸಂದೇಶವನ್ನು ಸಾರಲಿಕ್ಕೆ ಶಾಂತಿ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿತ್ತು.
ಓಂ ಶಾಂತಿ. ಮಸ್ಕಿಯಲ್ಲಿರುವಂತಹ ಎಲ್ಲ ಆತ್ಮೀಯ ಸೋದರಿಯರಿಗೆ ನಮ್ಮ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದಿಂದ ಈ ಸಂದೇಶವನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲರೂ ಸಹ ಅಜ್ಞಾನದ ಅಂಧಕಾರದಲ್ಲಿದ್ದಾರೆ, ಆದರೆ ಜ್ಞಾನದ ಜ್ಯೋತಿ ಬೇಕು. ಡೈಲಿ ಪುರಾಣ ನಾವು 12 ದಿನ 21 ದಿನ ಅಷ್ಟೇ ಕೇಳ್ತೀವಿ. ಆದರೆ ಈ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದಿಂದ ನಮ್ಮ ಈ ಶರೀರದ ಒಳಗೆ ಒಂದು ಆತ್ಮ ಇದೆ, ಆತ್ಮಕ್ಕೆ ಡೈಲಿ ಶಿಕ್ಷಣ ಇಲ್ಲಿ ಈ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ಕೊಡಲಾಗ್ತದೆ. ಅದಕ್ಕೋಸ್ಕರ ತಾವೆಲ್ಲರೂ ಸಹ ಆಧ್ಯಾತ್ಮಿಕ ಶಿಕ್ಷಣವನ್ನು ತೆಗೆದುಕೊಳ್ಳಲು ತಾವೆಲ್ಲರೂ ಸಹ ಈ ಸಂಸ್ಥೆಗೆ ಬನ್ನಿ ಅಂತ ನಾನು ಕರೆ ಕೊಡ್ತೇನೆ. ಆಮೇಲೆ ಮನಸ್ಸಿಗೆ, ಒಳ ಮನಸ್ಸಿಗೆ ಶಾಂತಿ ಬೇಕಾಗಿದೆ. ನಾವೆಲ್ಲ ಮಾಡೋದು ಆಡಂಬರ ಹೊರಗಡೆ, ಆದರೆ ಮನಸ್ಸು ಏಕಾಗ್ರತೆಯಿಂದ ಕುಂತ್ಕೊಂಡು ಒಬ್ಬ ಭಗವಂತನನ್ನು ನೆನಪು ಮಾಡಲಿಕ್ಕೆ ನೀವು ಈ ಸಂಸ್ಥೆಗೆ ಬನ್ನಿ ಅಂತ ನಾನು ಕೇಳ್ಕೊಳ್ತೇನೆ. ಓಂ ಶಾಂತಿ.
ಓಂ ಶಾಂತಿ. ನಾವು ಪರಮಾತ್ಮನ ಜ್ಞಾನವನ್ನು ತಿಳ್ಕೊಂಡು 20-25 ವರ್ಷ ಆಯಿತು. ನಾವು ಡೈಲಿ ಕ್ಲಾಸಿಗೆ ಬರ್ತೀವಿ. ಈ ವರ್ಷ ಮಲ್ಲಿಕಾರ್ಜುನ ಜಾತ್ರೆ ನಿಮಿತ್ತ ನಾವು ಮೊದಲೇ ಬಾಬಾನ ಶಾಂತಿ ಯಾತ್ರೆಯನ್ನು, ಶಿವರಾತ್ರಿಯ ಮೊದಲನೇ ನಾವು ಬಾಬಾನ ಶಾಂತಿ ಯಾತ್ರೆಯನ್ನು ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಭಗವಂತನ ಪರಿಚಯ ಆಗಲಿ. ಭಗವಂತ ಬಂದು ಈ ಭೂಮಿಗೆ 89 ವರ್ಷ ಆಯಿತು. ಆದರೂ ಬಾಬಾ ನಾವು ಎಲ್ಲರಿಗೂ ಶಾಂತಿ ಸಿಗಬೇಕಂದ್ರೆ ನಾವು ಇಲ್ಲಿ ಪರಮಾತ್ಮನ ಮನೆಗೆ ಬರಲೇಬೇಕು. ಆಗ ಮಾತ್ರ ಶಾಂತಿ ಸಿಗಲು ಸಾಧ್ಯ. ಮನೆಯಲ್ಲಿ ಕುಂತು ಬೇರೆ ಬೇರೆ ವಿಚಾರಗಳನ್ನು ಮಾಡುವ ಬದಲು ಬಾಬಾನ ಮನೆಗೆ ಬಂದು 1 ಗಂಟೆ ಕುಳಿತು ನಮ್ಮನ್ನು ನಾವು ಸುಧಾರಣೆ ಮಾಡಿಕೊಳ್ಳುವುದರಲ್ಲೂ ಬಹಳ ಖುಷಿ ಆಗ್ತದೆ. ನನಗೆ ಬಾಬಾನ ಮನೆಗೆ ಬರೋದಂದ್ರೆ ತುಂಬ ಖುಷಿ. ಓಂ ಶಾಂತಿ.